ಅಲ್ಲ ಕಣಣ್ಣ, ಔಷಧಿ ಹೇಳಿದ್ರೆ ಮೆಡಿಕಲಲ್ಲಿ ಸಿಗ್ತಲ್ಲ ಕಣಣ್ಣ, ಮೆಡಿಕಲಲ್ಲಿ ಇಲ್ಲ ಕಣಣ್ಣ, ಇಲ್ಲಿ ನಮ್ಮ ಕಡೆ ಮೆಡಿಕಲಲ್ಲಿ ಸಿಗೋದಿಲ್ಲ ಕಣಣ್ಣ ಅಂತೆಲ್ಲ ತುಂಬ ಕಮೆಂಟು ಮೆಸೇಜು ಎರಡೂ ಮಾಡ್ತಿದ್ರಿ. ಇದ್ರಲ್ಲಿ ತುಂಬ ಯೂಸ್ ಆಗಿ ಹೇಳೋದು ಯೂಸ್ ಆಗುವಂಥದ್ದು ಹೇಳ್ಕೊಟ್ಬಿಡ್ತೀನಿ ನೋಡಿ. ನಾಟಿ ಕೋಳಿಗಳಿಗೆ ಜಾಸ್ತಿ ರೋಗಗಳು ಬರಲ್ಲ, ಪ್ಯೂರ್ ನಾಟಿಗಳಂತೂ ಫಸ್ಟಾಗಿ ಅಷ್ಟು ರೋಗಗಳು ಕಾಣಿಸಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ನೀವು ಹದಿನೈದು ದಿನಕ್ಕೆ ಒಂದ್ಸಲ ಹದಿನೈದು ದಿನಕ್ಕೆ ಒಂದ್ಸಲ ಬೆಳ್ಳುಳ್ಳಿನ ಪೂರ್ತಿ ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಈ ಥರ ಸಿಪ್ಪೆ ಪಪ್ಪೆ ಏನೂ ಬಿಡ್ದಂಗೆ, ಅಂದರೆ ಸಿಪ್ಪೆ ಎಲ್ಲ ಆಚೆಕಿಸಿದಂಗೆ ನೀಟಾಗಿ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಈ ಥರ ಈ ಥರ ಕಂಪ್ಲೀಟಾಗಿ ಇಲ್ಲಿ ಕಾಣಿಸ್ತಿದೆ ನೋಡಿ ಕೋಳಿಗಳು ಕುಡಿಯೋಕ್ಕೆ. ಈ ಥರ ನೀಟಾಗಿತ್ತು ಅಂತಂದರೆ ಕೋಳಿಗಳು ನೀಟಾಗಿ ಕುಡಿಯುತ್ತೆ ಇದನ್ನ. ಈ ಥರದನ್ನ ಪೂರ್ತಿ ಕಂಪ್ಲೀಟಾಗಿ ನೀವು ನೀಟಾಗಿ ಆರಿಸ್ಕೊಂಡು ಆದಮೇಲೆ ನೀವು ಹದಿನೈದು ದಿನಕ್ಕೆ ಒಂದ್ಸಲ ಇಲ್ಲ ತಿಂಗ್ಳಿಗೆ ಎರಡು ಸಲ, ಅಂದರೆ ತಿಂಗಳಲ್ಲಿ ಎರಡು ದಿನ ಎರಡು ದಿನ ಕಂಪ್ಲೀಟಾಗಿ ಹಾಕ್ಲೇಬೇಕು. ತಿಂಗಳಲ್ಲಿ ಎರಡು ಸಲ ಹಾಕೊಳ್ಳಿ, ಹದಿನೈದು ದಿನಕ್ಕೆ ಒಂದಿನ ಹದಿನೈದು ದಿನಕ್ಕೆ ಒಂದಿನ ಹಾಕೊಂಡ್ರೆ ನೀವು ನೀಟಾಗಿ ಯಾವುದೇ ರೋಗ ಲಕ್ಷಣ ಇದ್ರೂ, ಅಂದರೆ ಇವಾಗ ಕೊರೆಗಾಲದಲ್ಲಿ ಏನಪ್ಪ ಅಂತಂದರೆ ಸೇತ್ಕ ನಿಂತ್ಕೊಳ್ಳೋದು, ಮತ್ತು ಒಂದು ಕಡೆ ಮೂಲೆ ನಿಂತ್ಕೊಳ್ಳೋದು, ಮತ್ತು ನೆಗಡಿ ಆಗೋದು, ಮತ್ತು ಈ ಥರ ಶ್ವಾಸ ಶ್ವಾಸಕೋಶ ತೊಂದರೆಗಳು, ಮತ್ತು ಜೀರ್ಣಕ್ರಿಯೆ ಆಗದೆ ಇರೋದು, ಇದೆಲ್ಲ ಕಂಪ್ಲೀಟಾಗಿ ಒಂದಷ್ಟು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟೇ ನಿಮ್ಗೆ ಮನೆ ಮದ್ದು. ಹಂಗೆ ಅಂದ್ಬಿಟ್ಟು ಅಣ್ಣ ಬೆಳ್ಳುಳ್ಳಿ ಪೇಸ್ಟ್ ಸಿಗ್ತವೆ ಅಂಗಡೀಲಿ ಅಂದ್ಬಿಟ್ಟು ಅಂಗಡಿ ಬೆ ಅಂಗಡಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡಿ. ನೀವು ಬೆಳ್ಳುಳ್ಳಿ ಕರೆಕ್ಟಾಗಿ ರಿಪ್ಲೈ ಆಗಬೇಕು ಅಂದರೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಬೇಕು ಅಂದರೆ ಈ ಥರ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಆಮೇಲೆ ಏನಪ್ಪ ಅಂತಂದರೆ ಬೆಳ್ಳುಳ್ಳಿ ಪೇಸ್ಟ್ನ ತಿನ್ನಿಸ್ಬೇಕು. ತಿನ್ನಿಸೋದು ಅಂತಂದರೆ ಡೈರೆಕ್ಟ್ ಹಾಕ್ಬಿಡೋದಲ್ಲ. ಈ ಥರ ರಾಗಿ ಪೀಡ್ಸು ಏನಾದರೂ ನಿಮ್ಮ ಹತ್ರ ಇದ್ದರೆ, ಅಂದರೆ ಇಲ್ಲಿ ಕಾಣಿಸ್ತಿರೋದು ಜೋಳದ ನುಚ್ಚು, ರಾಗಿ ಮತ್ತು ಪೀಡ್ಸು ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಈ ಥರ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನೀವು ಹಾಕೋದ್ರಿಂದ ಕೂಡ ನಾಟಿ ಕೋಳಿಗಳಿಗೆ ನಿಮ್ಮ ನೀಟಾಗಿ ಕಂಪ್ಲೀಟ್ ಗ್ರೋತ್ ಆಗುತ್ತೆ. ಮತ್ತು ಅದು ನೀಟಾಗಿ ಹುಷಾರು ಏನೇ ಇದ್ರು ಒಳಗಡೆ ಪ್ರತಿಯೊಂದೂ ಸರಿ ಹೋಗುತ್ತೆ ಫ್ರೆಂಡ್ಸ್. ನೀವು ಈ ಥರ ಮಾಡಿಕೊಂಡ್ರೆ ಮಾತ್ರ ನಾಟಿ ಕೋಳಿ ಸಾಕೋಕ್ಕೆ ಚಾನ್ಸು. ಅದನ್ನು ಬಿಟ್ಬಿಟ್ಟು ನೀವು ಆ್ಯಂಟಿಬಯೋಟಿಕ್ನ ಹಾಕ್ತೀವಿ ಅಂದರೆ ಓವರ್ ಆ್ಯಂಟಿಬಯೋಟಿಕ್ಕು ಯೂಸ್ ಆಗಲ್ಲ. ಬಟ್ ನಾವೇನು ಮಾಡ್ತೀವಿ ಅಂತಂದರೆ ಇದಕ್ಕೆಲ್ಲ ಟೈಮ್ ಸಿಗಲ್ಲ, ಇದೆಲ್ಲ ಆಡಿಸಿ ಇದೆಲ್ಲ ಅಂದ್ಬಿಟ್ಟು ಡೈರೆಕ್ಟ್ ಆ್ಯಂಟಿಬಯೋಟಿಕ್ ಹಾಕ್ತೀವಿ. ಆದರೂ ಅದು ಇಂಜೆಕ್ಟ್ ಆಗುತ್ತೆ. ನಾವು ಆದ್ರೂ ತಿಂಗಳಲ್ಲಿ ಎರಡು ದಿನ ಅದನ್ನು ಕಂಪ್ಲೀಟಾಗಿ ಇದು ಹಾಕಿದ್ರೆ ನೀವು ಕಂಪ್ಲೀಟಾಗಿ ಯಾವುದೇ ರೋಗದ ಲಕ್ಷಣಗಳಿದ್ರೂ ಕ್ಲಿಯರ್ ಆಗುತ್ತೆ. ಈ ಥರ ಬೆಲ್ಲದ ನೀರು, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಾಂತಂದರೆ ಅರಿಶಿನ ಉಪ್ಪು ನೀರು, ಈ ಥರ ನೀವು ಹಾಕೊಂಬಂತು ಅಂದರೆ ಯಾವುದೇ ಕಾರಣಕ್ಕೂ ರೋಗಗಳು ಬರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಕೋಳಿಗಳು ಎಷ್ಟು ಚೆನ್ನಾಗಿ ತಿಂತೈತೆ ಅಂತ. ಈ ಥರ ಆಡಿಸ್ಬಿಟ್ಟು ಅದನ್ನ ಆಡಿಸ್ಬಿಟ್ಟು ಈ ಥರ ಕಲಿಸ್ಬಿಟ್ಟು ಹಾಕಿದ್ರು ರೋಗ ಕೋಳಿಗಳು ಈ ಥರ ತಿನ್ನುತ್ತೆ. ಮತ್ತು ನೀರೊಳಗಡೆ ಹದಿನೈದು ದಿನಕ್ಕೊಂದ್ಸಲ ಆ ಥರ ಹಾಕೋಬಿಡಿ, ಕಂಪ್ಲೀಟಾಗಿ ಕೋಳಿಗಳು ಗುಣಮುಖ ಆಗುತ್ತೆ. ಯಾವುದೇ ರೀತಿ ಆ್ಯಂಟಿಬಯೋಟಿಕ್ಕು ಬೇಕಾಗಲ್ಲ ಫ್ರೆಂಡ್ಸ್.